ಟಿ ನರಸೀಪುರದಲ್ಲಿ ಲೋಕಸಭಾ ಸದಸ್ಯ ಸಂಸದ ಸುನೀಲ್ ಬೋಸ್ ಕೊಳತೂರು ಗ್ರಾಮದಲ್ಲಿ ನೂತನ ಪಶು ಆಹಾರ ದಾಸ್ತಾನು ಕಟ್ಟಡ ಉದ್ಘಾಟಿಸಿದರು.
ಹಾಲನ್ನ ಶೇಖರಣೆ ಮಾಡ್ತಾ ಇದ್ದೀರಿ. ಅಂದ್ರೆ ಸರಾಸರಿ ಸ್ಥಳೀಯ ಹಾಲು ಮಾರ ಮಾರಾಟ ಎಪ್ಪತ್ತು ಲೀಟರು, ಸರಬರಾಜು ಮಾಡುತ್ತಿರುವ ಉತ್ಪಾದಕರ ಸಂಖ್ಯೆ ತೊಂಬತ್ತೈದು. ತೊಂಬತ್ತೈದು ಜನ ಮಾಡ್ತಿರೋದು, ಹಾ, ತೊಂಬತ್ತೈದು ಜನ ಎಷ್ಟಿದೆ? ಸದಸ್ಯರ ಸಂಖ್ಯೆ ಇನ್ನೂರ ತೊಂಬತ್ತು. ಅದರಲ್ಲಿ ಎಷ್ಟೆಷ್ಟು ಲಾಭ ಎಷ್ಟೆಷ್ಟು ಅಂತ ಬರ್ದಿದ್ದಾರೆ. ಆಕ್ಚುಲಿ ಈ ಹಾಲು ಉತ್ಪಾದಕರ ಸಂಘ ಯಾಕೆ ಮಾಡಿದೆ, ಒಂದು ಸಹಕಾರ ಯಾಕೆ ಮಾಡಿದೆ ಅಂತ ಹೇಳಿದ್ರೆ, ಇದ್ರ ಮೂಲ ಉದ್ದೇಶ ಬಂದು ಹಳ್ಳಿಗಳಲ್ಲಿ ರೈತರು, ವಿಶೇಷವಾಗಿ ಮಹಿಳೆಯರು ಒಂದು ಸ್ವಾವಲಂಬನೆಯ ಬದುಕನ್ನ ಕಟ್ಕೊಳ್ಳಿ ಅಂತ ಹೇಳಿ ಸಹಕಾರ ಇದಕ್ಕೆ ಪ್ರೋತ್ಸಾಹ ಧನವನ್ನು ನೀಡ್ತಿರುವಂಥದ್ದು. ಆದರೆ ಸರ್ಕಾರ ಏನು ಈಗ ಕೊಡುತ್ತಿರುವಂಥ ಪ್ರೋತ್ಸಾಹ ಧನ ಲೀಟರ್ಗೆ ಎಷ್ಟು? ಲೀಟರ್ಗೆ ಐದು ರೂಪಾಯಿ ಕೊಡ್ತಾ ಇದೆ. ಅದೇ ರೈತರು ಇದನ್ನ ಹೆಚ್ಚಿಸಬೇಕು ಅಂತ ಕೂಡ ಬೇಡಿಕೆಯನ್ನ ಇಟ್ಟಿದ್ದಾರೆ. ಅಂದ್ರೆ ಒಂದು ಲೀಟರ್ಗೆ ನಿಮ್ಗೆ ಐದು ರೂಪಾಯಿ ಕೊಡ್ತೀರ ಸರ್ಕಾರ. ಅದಕ್ಕೆ ತಾವೆಲ್ಲರೂ ಹಾಲನ್ನ ಈ ಸಹಕಾರ ಮಂಡಳಿಗೆ ಹಾಕಿ, ಅದು ಇಲ್ಲಿಂದ ಮೈನ್ ಡೈರಿ ಅಂದ್ರೆ ಮೈಸೂರು ಮೈಮೂಲ್ಗೆ ಹೋಗಿ, ಅದು ಅಲ್ಲಿಂದ ಕೆ ಎಂ ಎಫ್ ಹೋಗಿ ಇಡೀ ದೇಶಾದ್ಯಂತ ಈ ಹಾಲು ಸರಬರಾಜು ಆಗುವಂಥದ್ದು. ಅದೇ ತಾವೇನು ಒಂದು ವಿಶೇಷವಾಗಿ ಹೇಳ್ಬೇಕಂದ್ರೆ ಮೈಮೂಲಲ್ಲೇ ನೀವೇನು ಹಾಲನ್ನ ಅಲ್ಲಿಗೆ ಕಳಿಸ್ತೀರಿ, ಹಾಲು ಸುಮಾರು ಲಕ್ಷ ಲೀಟರ್ಗಳ ಗಟ್ಟಲೆ ತಾವು ಕಳಿಸಿದ್ರು ಕೂಡ ಅದು ಆ ಹಾಲಿನ ಏನು ಮೊಸರು ಇರ್ಬೋದು, ಬೆಣ್ಣೆ ಇರ್ಬೋದು, ತುಪ್ಪ ಇರ್ಬೋದು, ಹಾಗೆ ಅದರಿಂದ ಬರುವಂತ ಎಲ್ಲ ಪದಾರ್ಥಗಳಿರ್ಬೋದು, ಆದ್ರೂ ಕೂಡ ಹೆಚ್ಚಿಗೆ ಉಳಿತಿರೋಂಥದ್ದು. ಅದಕ್ಕಾಗಿ ಪರ್ಮಿಷನ್ ಕೊಟ್ಟಿರ್ಬೇಕು ಅಂತ ಅನಿಸುತ್ತೆ. ಅಂದ್ರೆ ಯಾವ ರೀತಿ ಅದನ್ನ ಉಳಿತಾಯ ಆಗುವಂತ ಹಾಲನ್ನ ಚೆಲ್ದೇನೆ ಮಕ್ಕಳಿಗೆ ಬಿಸಿ ಊಟದಲ್ಲಿ ಹಾಲು ಕೊಡುವಂಥದ್ದಾಗ್ಬೋದು, ಹಾಗೆ ಪನ್ನೀರ್ದೊಂದು ಮಾಡಿದಾಗ ಒಂದು ವೇಸ್ಟ್ ಬರುತ್ತೆ ನೀರು, ಅದನ್ನು ಚೆಲ್ಲು ಬಿಡ್ತಾರೆ. ಹಾಗೆ ತುಂಬಾ ಅದು ಉಪಯೋಗ ಬರುವಂಥದ್ದು. ಅದನ್ನೆಲ್ಲ ಯಾವ ರೀತಿ ಉಪಯೋಗಿಸಬೇಕು ಅಂತ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ನೀವು ಏನೇ ಮಾಡಿ ಏನೇ ಪ್ರೋತ್ಸಾಹ ಧನ ಕೊಟ್ಟರು ಕೂಡ ಇವತ್ತು ಕೂಡ ನಮ್ಮ ರೈತರ ಬದುಕು ಇನ್ನೂ ಸುಧಾರಣೆ ಆಗಿಲ್ಲ.
ಯಾಕಂದ್ರೆ ನೀವೆಲ್ಲ ಅನ್ನದಾತರು, ಹಾಲಂತಲ್ಲ, ನೀವು ಇಡೀ ದೇಶಕ್ಕೆ ಅನ್ನ ಹಾಕುವಂಥವ್ರು. ನೀವೇನಾದ್ರು ವ್ಯವಸಾಯ ನಿಲ್ಲಿಸ್ಬಿಟ್ರೆ ಮುಂದೊಂದು ದಿನ ನಮ್ಮ ದೇಶ ಅಕ್ಕಿನೂ ಕೂಡ ನಾವು ಇಂಪೋರ್ಟ್ ಮಾಡಬೇಕಾದ ಪರಿಸ್ಥಿತಿ ಬರ್ಬೋದು. ಆದರೆ ನೀವು ಯಾರು ಅದನ್ನು ಮಾಡಿಲ್ಲ. ಅದಕ್ಕೆ ನಾವು ನಿಜವಾದ ಅನ್ನದಾತರು ಅಂತ ಹೇಳುವಂಥದ್ದು. ನಮ್ಮ ದೇಶ ಸುಮಾರು ಎಪ್ಪತ್ತು ಪರ್ಸೆಂಟು ರೈತರಿಂದ ಇರುವಂಥ ದೇಶ ಭಾರತ ದೇಶ. ಅವ್ರಿಗೆ ಅವ್ರು ಬೆಳೆಯುವಂಥ ಬೆಳೆಗಳು, ಈಗ ನೀವು ಕೊಡುವಂಥ ಹಾಲಾಗ್ಬೋದು, ನೀವು ಕೊಡುವಂಥ ಯಾವುದೇ ದಿನಸಿಗಳಾಗ್ಬೋದು, ಅವ್ರಿಗೆ ಕರೆಕ್ಟ್ ಆಗಿರುವಂಥ ದುಡ್ಡು ಅಂದ್ರೆ ಅವ್ರು ಏನು ಖರ್ಚು ಮಾಡ್ತಾರೆ, ಆ ಖರ್ಚಿಗೆ ಅವ್ರು ಮಾಡುವಂಥ ಖರ್ಚಿಗೆ ಸರಿಯಾಗಿರೋ ಉತ್ಪಾದನೆ ಖರ್ಚುಗಳು ಸಿಗ್ತಾ ಇಲ್ಲ. ಮುಂಚೆ ರೈತ ಅಂದ್ರೆ ಎಲ್ಲ ಖರ್ಚು ಕಳೆದು ಸ್ವಲ್ಪ ಅವನಿಗೆ ಉಳಿತಾಯ ಆಗುವಂಥದ್ದಿತ್ತು. ಆದ್ರೆ ಈಗ ಅವನು ಏನು ಖರ್ಚು ಮಾಡಿದ್ರು ಒಂದು ಕಮ್ಮಿ ಸಿಗುತ್ತೆ ಇಲ್ಲ, ಅಲ್ಲಿ ಎಲ್ಲಿ ಏನ್ ಖರ್ಚು ಮಾಡಿದ್ರೆ ಸಿಗುವಂತ ಪರಿಸ್ಥಿತಿ ಇರುವಂಥದ್ದು. ಅದಕ್ಕಾಗಿ ಸರ್ಕಾರಗಳು ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಯಾವುದೇ ಕಾರಣಕ್ಕೂ ರೈತರು ತಮ್ಮ ಕಸುಬನ್ನ, ವಿಶೇಷ ಹೈನುಗಾರಿಕೆಗೆ ಬಹಳ ಪ್ರೋತ್ಸಾಹ ಕೊಡ್ತಾರೆ, ಬಹಳ ಲೋನ್ಗಳನ್ನ ಕೊಡ್ತಾ ಇದ್ದಾರೆ. ನಮ್ಮ ಕೋಳಿ ಇರ್ಬೋದು, ಕುರಿ ಇರ್ಬೋದು, ಹಸುಗಳಿರ್ಬೋದು ಕೊಡ್ತಾ ಇದ್ದಾರೆ. ದಯವಿಟ್ಟು ಅದನ್ನ ಸೌಲಭ್ಯಗಳನ್ನ ಪಡೀರಿ. ಯಾಕಂದ್ರೆ ಸರ್ಕಾರ ನಿಮಗೆ ಪ್ರೋತ್ಸಾಹ ಮಾಡೋಕ್ಕೆ ಸಬ್ಸಿಡಿ ದರದಲ್ಲಿ ಅವನ್ನೆಲ್ಲ ಕೊಡ್ತಾ ಇದ್ದಾರೆ. ಅದನ್ನೆಲ್ಲ ನೀವು ಪಡಿಬೇಕು. ತಿಳುವಳಿಕೆ ಯುವಕರ ಹತ್ರ ತಿಳ್ಕೊಂಡು ಯಾವ ರೀತಿ ರೈತರಿಗೆ ಸೌಲಭ್ಯಗಳನ್ನ ಸರ್ಕಾರ ಕೊಡ್ತಿದೆ ಅಂತ ತಾವೆಲ್ಲ ತಿಳ್ಕೋಬೇಕು. ಯಾರು ಕೂಡ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈ ಹೈನುಗಾರಿಕೆನ ಶುರು ಮಾಡಿರೋಂಥದ್ದು. ಯಾಕೆ ನಿಮ್ಮ ಒಂದು ಊರಲ್ಲೇ ದಿನಕ್ಕೆ ಎಂಟುನೂರು ಲೀಟ್ರು ಹಾಲನ್ನ ತಾವು ತಂದು ಹಾಕ್ತೀವಿ ಅಂತಂದ್ರೆ ಇನ್ನು ಯೋಚನೆ ಮಾಡಿ ನಮ್ಮ ರಾಜ್ಯದಲ್ಲಿ ಎಷ್ಟು ಲೀಟ್ರ್ ಹಾಲನ್ನ ಶೇಖರಣೆ ಮಾಡ್ಬೋದು. ಆದ್ರೆ ಇಲ್ಲೂ ಕೂಡ ನೋಡಿ ರೈತರಿಗೆ ಎಂತೆಂಥ ಅಪಾಯ ಇದೆ ಅಂತ ಹೇಳಿದ್ರೆ, ಇಡೀ ದೇಶದಲ್ಲೇ ನಂದಿನಿ ಹಾಲು ಅನ್ನೋ ಒಂದು ಬ್ರ್ಯಾಂಡ್ ಇದೆಯಲ್ಲ, ಅದು ಬಹಳ ಪ್ರಸಿದ್ಧವಾದಂಥ ಬ್ರ್ಯಾಂಡ್ ನಮ್ಮ ಕರ್ನಾಟಕದ. ಆದ್ರೆ ಈ ನಂದಿನಿ ಬ್ರ್ಯಾಂಡ್ಗೆ ಇನ್ನೊಂದು ರಾಜ್ಯದಲ್ಲಿ ಚೆನ್ನಾಗಿ ನಡೀತಿದೆ. ಏನಿಲ್ಲ, ಹಾಲು ಕಮ್ಮಿ ಆಯ್ತಲ್ಲ, ಹೆಚ್ಚು ರೈತರುಗಳು ಹೆಚ್ಚು ಹೆಚ್ಚು ಹಾಲೆಲ್ಲ ಕೊಡ್ತಾ ಇದ್ರೆ, ಉತ್ಪಾದನೆ ಮಾಡಿ ಹಸುಗಳಿಂದ ಕರೆದು ಮೇವು ತಿನ್ಸಿ ಕೊಡ್ತಾ ಇದ್ರು ಕೂಡ, ಇಲ್ಲಿ ಇಷ್ಟು ಚೆನ್ನಾಗಿ ನಡೀತಿದ್ರು ಕೂಡ ನಮ್ಮ ರೈತರಿಗೆ ಯಾವ ರೀತಿ ಅನ್ಯಾಯ ಮಾಡಕ್ ಕೊಡ್ತಾರೆ ಅಂದ್ರೆ, ಬೇರೆ ರಾಜ್ಯದ ಅಮೂಲ್ ಅನ್ನೋ ಒಂದು ಇದನ್ನ ಬ್ರ್ಯಾಂಡ್ ನ ತಂದು ಇಲ್ಲಿ ಇಂಟ್ರೊಡ್ಯೂಸ್ ಮಾಡುವಂತ ನೀವು ನೋಡಿರ್ಬೋದು. ಇತ್ತೀಚೆಗೆ ಗಲಾಟೆ ಆಯಿತು, ಮೆಟ್ರೋ ರೈಲ್ವೆ ಸ್ಟೇಷನ್ಲಿ ಅಮೂಲ್ ಪಾರ್ಲರ್ ತೆಗ್ದಿದ್ರು. ಅದು ವಿವಾದ ಕೂಡ ಎಡೆ ಮಾಡುತ್ತೆ. ಯಾಕೆ ನಮ್ಮಲ್ಲಿ ಅಭಾವ ಇದೆಯಾ?
ರೈತರು ಕೊಡ್ತಾ ಇದಾರಲ್ವಾ ಸಂಘಗಳಿಗೆ, ಅಭಾವ ಇದ್ದ ಸಂದರ್ಭದಲ್ಲಿ ತರಿಸೋದು ಸಹಜ. ಇಲ್ಲೇ ಹೆಚ್ಚುವರಿ ಇದ್ದಾಗ ಅದನ್ನ ಬಿಟ್ಟು ನಮ್ಮ ರೈತರು ಏನು ಇಲ್ಲಿ ಒಳ್ಳೆ, ಆಮೇಲೆ ಇಲ್ಲಿ ಲ್ಯಾಕ್ಟೋಮೀಟರ್ಗಳು ಇರಬೇಕು ಅನ್ಸುತ್ತೆ, ಅದು ಇಷ್ಟು ಇಷ್ಟೇ ಇರಬೇಕು, ಇದು ಥಿಕ್ನೆಸ್, ಅದು ಹಾಲ್ಗಿಲ್ಲೆ ಬೆರೆಸ್ಬಿಟ್ರೆ ಅಂತ ಆ ಥರ ಮಾಡಿ. ಅಲ್ಲ, ಅದೇನೋ ಅದು ಅದು ಮೇಲ್ ಬಂದ್ರೆ ನಾನು ಒಂದ್ಸಲ ನೋಡಿದ್ದೆ,
ಡಿಗ್ರಿ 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 ಹಾಕಿ ಡಿಗ್ರಿ ಹಾಕಿ ಟೆಸ್ಟ್ ಮಾಡೋದು, ಡಿಗ್ರಿ ಹಾಕಿ ಟೆಸ್ಟ್ ಮಾಡೋದು.
ಅದೇನ ಹಾಕಿ ಅದೇನೋ ಇದು ಡಿಗ್ ಮಾಡ್ತಾರಲ್ಲ ಅಂತೇನೋ ಡಿಗ್ರಿ ಹಾಕ್ಬಿಟ್ಟು ಅದು ಎಷ್ಟೋ ಡಿಗ್ರಿ ಇರ್ಬೇಕಲ್ವಾ.
ಡಿಗ್ರಿ. ಹೌದು.
ನಾನು ಹೇಳುವಂಥದ್ದು ಅಷ್ಟು ಶುದ್ಧವಾಗಿ ಹಾಲನ್ನ ಕೊಡ್ತೀನಿ ಅನ್ನೋ ಸಂದರ್ಭದಲ್ಲಿ ಇಲ್ಲಿರುವಂಥ ಬ್ರ್ಯಾಂಡ್ನ ಬೇರೆ ರಾಜ್ಯದಲ್ಲಿ ಇಲ್ಲಿ ಕಮ್ಮಿ ಐತೆ, ಇಲ್ಲಿ ಬರುವಂಥ ಎಕ್ಸೆಸ್ ಹಾಲ್ನ ಅಲ್ಲಿ ಹೋಗಿ ಒಪ್ಪಂದ ಮಾಡಿ ಅಲ್ಲಿ ನಂದಿನಿ ಪಾರ್ಲರ್ ತೆಗೀರಿ ಅಂತ ಹೇಳಿದ್ರೆ ನಾನು ಯಾರನ್ನೋ ಇಂಥವ್ರು ಅಂತ ಹೇಳ್ತಿಲ್ಲ, ನಮ್ಮ ನಮ್ಮ ರೈತರಿಗೆ ಒಳ್ಳೇದಾಗ್ಲಿ ಅಂತೇಳಿ ಇಲ್ಲಿರೋದನ್ನ ನಾವು ಅಲ್ಲೋಗಿ ತಗೊಂಡೋಗಿ ನಂದಿನಿ ಅನ್ನೋ ಬ್ರ್ಯಾಂಡ್ನ ಎಲ್ಲ ಕಡೆ ಸ್ಥಾಪಿಸುವಂಥ ಗುರಿ ನಮ್ಮಲ್ಲಿರ್ಬೇಕು. ಅದು ಬಿಟ್ಟು ಇಲ್ಲೇ ಹೆಚ್ಚುವರೆಗಿದ್ರು ಕೂಡ ಬೇರೆ ಬ್ರ್ಯಾಂಡ್ನ ಇಂಟ್ರೊಡ್ಯೂಸ್ ನೋಡಿ. ಅದಕ್ಕೆ ಹೇಳೋಂಥದ್ದು ಇದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬಾರ್ದು ನಾವೆಲ್ಲರೂ ನಮ್ಮ ರಾಜ್ಯದ ಜನ. ಯಾಕೆಂದ್ರೆ ಮೊದಲು ಮೊದಲು ಒಂದು ಪಾರ್ಲರ್ ಇಡ್ತೀವಿ ಅಂತ ಬರ್ತಾರೆ, ಹೋಯ್ತಾ ಹೋಯ್ತಾ ನಮ್ಮ ಬ್ರ್ಯಾಂಡ್ನೇ ಇಳಿಸ್ಬಿಡ್ತಾರೆ, ಬೇರೆ ಬ್ರ್ಯಾಂಡ್ಗಳು ಬಂದ್ಬಿಡ್ತವೆ. ಆದ್ರೆ ಆ ಹಾಲು ಮಾತ್ರ ನಮ್ದೇ ಬ್ರ್ಯಾಂಡ್ ಅವ್ರದ್ದು ಆ ಥರ ಮಾಡ್ಬಿಡ್ತಾರೆ. ದಯವಿಟ್ಟು ಇದ್ರಿಂದ ಎಚ್ಚರಿಕೆ ಇದ್ದೀರಿ ಅಂತ ಟೈಮ್ ಬಂದ್ರೆ ಎಲ್ಲ ಹೋರಾಟ ಮಾಡಿದ್ದಾರೆ, ಎಲ್ಲ ವಿರೋಧ ಮಾಡಿದ್ದಾರೆ, ಅದು ಬೇಡ. ಹಾಗೇನೆ ಇನ್ನು ಬ-, ಬರುವಂತ ಸರ್ಕಾರಿ ಸವಲತ್ತುಗಳನ್ನ ಹೆಚ್ಚು ಹೆಚ್ಚು ಉಪಯೋಗಿಸ್ಕೊಂಡು ಸ್ವಾವಲಂಬನೆ ಬದುಕನ್ನ ಕಟ್ಟುವಲ್ಲಿ ವಿಶೇಷವಾಗಿ ಮಹಿಳೆಯರು ಸ್ವಾವಲಂಬಿ ಬದುಕನ್ನ ಕಟ್ಕೊಂಡು ನಮ್ಮ ಜೀವನವನ್ನು ಹಸನಾಗಿರಿಸ್ಬೇಕು. ಹಾಗೆ ಎಲ್ಲರೂ ಕೂಡ ಸದಾ ಖುಷಿಯಾಗಿರ್ಬೇಕು. ಹಾಗೆ ಇದಕ್ಕೆ ನಾನು ಕೂಡ ಎಷ್ಟು ಕೋಟಿನ ಹತ್ತು ಲಕ್ಷವನ್ನ ಅನುದಾನವನ್ನ ಕೊಟ್ಟಿದ್ದೀನಿ. ಅದರಿಂದ ಮುಂದಿನ ದಿನ ಕೂಡ ಇದು ಇದೊಂದು ದೊಡ್ಡ ಊರು, ತುಂಬಾ ದೊಡ್ಡ ಊರು, ಎಲ್ಲ ಜನಾಂಗದವರು ಇರುವಂತ ಊರು, ಯಾವಾಗ್ಲೂ ನಮಗೆ ಬೆಂಬಲ ಕೊಟ್ಟಂತ ಊರು. ಈ ಊರಿಗೆ ಇನ್ನೂ ಹೆಚ್ಚಿನ ಅಭಿವೃದ್ಧಿಗಳನ್ನ ಮಾಡಬೇಕು. ನಾನು ನಮ್ಮ ತಂದೆಯವರಿಗೆ ನೀವು ಎಲ್ಲ ಆಶೀರ್ವಾದ ಮಾಡಿದಿರಿ, ಇಬ್ರು ಸೇರಿ ಮತ್ತು ನಮ್ಮೆಲ್ಲ ಮುಖಂಡರುಗಳು ಸೇರಿ ಮುಂದಿನ ದಿನಗಳಲ್ಲಿ ಯಾಕೆ ಕೊಳ್ತೂರು.